ಏನಾಯ್ತು?
ಎಷ್ಟಾಗುತ್ತೆ ಅಲ್ಲೇ ಕಾಸ್ಟ್ಲಿ. ನೀರು ಎಷ್ಟು ತೊಗೊಂಡಿದೆ? ಈ ಥರ ಆಪ್ಷನ್ಗಳು ಮಾಡು ಅಂತ ಹೋಗಿ
ನೋಡಿ ಫ್ರೆಂಡ್ಸ್, ಕರ್ನಾಟಕ ಬಂದಿದ್ದೀವಿ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್. ಅಲ್ಲ, ಯಾರು ಹೇಳ್ತಲ್ಲ.
ನೋಡಿ ಫ್ರೆಂಡ್ಸ್, ಯಾವ ಥರ ಹೋಯ್ತಾ ಇದಾರೆ ಫ್ರೆಂಡ್ಸ್. ಆ ಕಡೆಯಿಂದ ಯಾರೋ ನಿಂತ್ಕೊಂಡು ಹೋಯ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಇದು ಹುಂಟೆ. ಇಲ್ಲಿ ನಡೆದಿತ್ತಾದ್ರೂ ಏನು, ಯಾವ ಗುಹೆಗೆ ಹೋಗ್ತಾ ಇದ್ದೀವಿ ತಿಳ್ಕೊಳ್ಳೋಣ ಸಣ್ಣ ಬ್ರೇಕ್ ನಂತರ.
ಅವನು ಏನಾಗೋಗ್ಬಿಟ್ಟು ಅವನು
ಏನ್ ಅಲ್ಲೇನೋ ಕಾಣಿಸ್ತಾ ಇದೆ, ಹಿಂದೆ ಇರು ಹಿಂದೆ ಇರು. ಈ ಸೌಂಡ್ ಬಂತು ಸೌಂಡ್ ಬಂತು, ಏನೋ ಸೌಂಡ್ ಬಂತು. ಹಿಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು. ಮನುಷ್ಯರು ನಮ್ಗೆ ಡಿಸ್ಟೆನ್ಸ್ ಸಿಕ್ತು, ಇದೇ ಜಾಗನೇ, ನಿಧಿ ಇದ್ದಿದ್ದ ಜಾಗ ಇದೆ.
ಇತ್ತು ಇಲ್ಲಿ.
ಇದು ಯಾವ್ದು ಏನು ಹತ ಸುತ್ತ ಇಲ್ಲಿಗೆ ಬಂದಿದೆ.
ಮಸ್ತ್ ರೇ ಮಸ್ತ್.
ನಿಧಿ ಇರೋದು ಆ ಬದಿ ಕೆಳಗಡೆನೆ.
ಹೋಗ್ಬೇಕಾರೆ ಹಂಗೆ ಹೋಗ್ಬಿಡೋಣ.
ಹ್ಞೂ,
ಸ್ಟ್ರೈಟ್ ಅಲ್ಲಿ ಜೆ ಸಿ ಬಿ ಇದೈತಲ್ಲ, ಸ್ಟ್ರೈಟ್ ಹೋಗ್ಬಿಟ್ರೆ ಅಲ್ಲಿ ಬನ್ಸ್ ಬನ್ಸ್ ಫ್ಯಾಕ್ಟ್ರಿ ಎಲ್ಲ ಸಿಗ್ತದೆ ಮುಂದೆ.
ಹಾ ಹಾ ಅಲ್ಲಿಗೆ ಸಿಗತ್ತೆ ಅಲ್ಲಿ.
ಸೀದಾ ಒಂದೇ ರೋಡು ಮದ್ರಿ.
ಅಲ್ಲಿ ನೀವು ರೈಟ್.
ಡೈವಡಿ ಹೋಗು. ಮಂಟಪ ರೆಡಿ ಆಗಿದೆ, ಮಲ್ಲ ಯುದ್ಧಕ್ಕೆ ರೆಡಿ ಆಗಿದೆಯಾ? ಹಾಂ, ತೋರ್ಸು ನಿನ್ನ ಗದಾದ ಗದಾಧಾರಿ, ನೀನು ಭೀಮನೇ.
ಮಲ್ಲ ಯುದ್ಧ ಇದು. ಗದೆ ತೊಡಿತಾನೆ ಆಮೇಲೆ. ಚೆನ್ನಾಗಿ ಮಾಡೋರಲ್ಲ ಡೆಕೋರೇಷನ್ನು. ಹೂವು ಇನ್ನೂ ಇಕ್ಬ ಇನ್ನೂ ಹೂವು ಇಕ್ಬಿಟ್ಟು ಡೆಕೋರೇಷನ್ ಮಾಡ್ಬೇಕಾಯ್ತು ಇನ್ನು.